ಲೇ ದೋಸ್ತ, ಕುಡಿಯಾಕ ರೊಕ್ಕಿಲ್ಲ ಏನೂ ಇಲ್ಲ, ಒಂದಿನಾನು ಪಾರ್ಟಿ ಮಾಡ್ಲಿಲ್ಲ. ಹೋಗಲೇ ಮರಯ್ಯ ನೀನು.
ಬಾ ನೋಡೋಣ, ಎಲ್ಲರ ಏನ್ರ ಸಿಕ್ಕರೆ ತಗೊಂಡ್ ಹೋಗೋಣ ಅಂತ. ಬಾ ಬಾ.
ಅಲ್ಲಲ್ಲಿ ಬರೀ ನಾನ ಅವ್ನ ಸಾಮಾನ ಹೊತ್ತು ಹೊತ್ತು ಹೊತ್ತ ಕುಡ್ಸೋದಾಗೈತ್ ಮಗನ. ಮತ್ತೆ ಯಾವ ಸಾಮಾನು ಉಳ್ದಾವು?
ಬಾ ನೋಡ್ತಾನೆ. ಗಿಂಡಿಲೇ.
No, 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 no.
ಬೆಳಗ್ಗೆಯಿಂದ ಕಾಣವಲ್ದು. ಕುಡಿಯಾಕ್ ಗಿಡಿಯಾಕ್ ಹೋಗೈತೆನ? ಬೆಳಗ್ಗೆನ ಬಾಗಿಲು ತೆಗ್ದಾರ ಅವರು ಬೇರೆ. ಆ ಬಾಗಿಲು ತೆಗ್ದಿಯಾರ ಫಸ್ಟ್ ಹೊಡಿಬೇಕು ನೋಡರ್ಲಿ. ಇವತ್ತು ಎಲ್ಲಿಗೆ ಹೋಗೈತ ಕುಡಿಯಾಕ? ಮಾಡ್ತಾನ ಬರ್ಲಿ.
ಲೇ ಗೆಳೆಯ, ಹೋಗಿ ಕದಾ ಹಾಕಿ ಬರ್ತಾನೆ, ಮತ್ ನೋಡಿ ಗಿಡಿಯಾಳ. ನೀನು ಹಂಗ ಮುಂದಕ್ಕೆ ನಡಿ. ಹಾಕಿ ಹಾಕಿ ಹಾಕಿ.
ಲೇ ಇದು ಅಜ್ಜಿ ಐತಿ ಹೊತ್ಕೊಳ್ಳಲಿ. ಲೇ ನೋಡ್ಲೇ ಇಲ್ಲಿ, ನಿನ್ ಸುಂಬಳು ಬುರ್ಕಿ ಹೆಂಡತಿಗಿಂತ ವಜ್ಜಿ ಐತಲ್ಲ ಇದು. ಹಿಡಿಲೇಕಂತ ಹೊತ್ಕ ಹಿಡಿಲಿ.
ಅಲ್ಲ ಮಗನ ಗಿಡ್ಡ ಹೌದಾ ಮಗನ, ನೀ ಯಾವಾಗ ಎತ್ತಿದ್ದಿಲ್ಲ ಆಕಿನ?
ನೀನ್ ನೋಡಿದ್ರೆ ಗೊತ್ತಾಗಲ್ಲ ಅಲ್ಲಿ ನಿನ್ನ ಹೆಂಡತಿಗಿಂತ ವಜ್ಜಿ ಐತಿ ಅನ್ನೋದು.
ಲೇ ಮಗನ, ಅವ್ರು ಇದನ್ನ ಮುವಿ ಹಾಕಿದ್ದು ಐತಿ, ಈಗ ಹೊತ್ಕೊಳಕ್ ಸಾಯ್ತಿ ಮಗನ. ಅತ್ತಗಿಂತ್ರ ಬಂದಾಗ ನಂದಾಕತ್ ಪೂಜೆ ಮಗ, ಹಂಗ ಕುಡಿಯಾಕ್ ಬೇಕು ಕರ್ಕೊ.
ಅದೇ
ಲೇ, ಆ ಹೋರಿ ನೋಡಕ್ ಹೋಗ ನಡ್ರಿ ಬೆಟಗೇರಿದು ಬಾರಿ ಡಾನು.
ಈಗ ಹಿಡ್ಯಾಕ ಹೋಗ್ಬೇಕು ಬಿದ್ದಾನ ಅಂತ.
ಹೌದಾ?
ಜಸ್ಟ್ ಈಗ
ಏ ಹೋಗ ನಡ್ರಿ, ಇವತ್ತ ಹಬ್ಬ ಜೋರ್ ಐತಲ್ಲೇ.
ಕಾಲ್ ಪಾಲೆಲ್ಲ ಕೆಕ್ಕೆ ಹೋಗ್ಯಾವ.
ನಮ್ ಬಾ ಬಂದಲ್ಪ, ಯಾಕ್ ಬಾವಾ?
ಪಂಚಮಿ ಹಬ್ಬಕ್ಕ ತಂಗಿ ಕರ್ಯಾಕ್ ಹೊಂಟೇನಿ, ಬಾರ್ಲೆ ಹೋಗಾನ.
ಏ ಇಲ್ ಬಾ, ನೀ ಹೋಗ್ಬಾ, ನಮ್ ದೋಸ್ತ ಅದಾನ.
ಲೇ ಒಬ್ಬನಾಕನ್ ಬಾರ್ಲೆ ಹೋಗಾನ.
ಏ ಬ್ಯಾಡ್ಲಿ, ಸುಮ್ನಿರ್ಲಿ. ಹಳೇದ್ ಹೇಳ್ಬೇಡ್ರಿ, ಅವ ಮಾವದಾನ.
ಹೋಗ್ ಹೋಗ್ ಏನಾಗಲ್ಲ ಮಾವ ಅಲ್ಲದಾನ.
ಕಾಲೇಜ್ ಸ್ಟೋರಿ ಹೇಳ್ಬೇಡ್ರಿ, ಸುಮ್ನಿರ್ಲಿ. ಕಾಲೇಜ್ ಸ್ಟೋರಿ ಹೇಳ್ಬೇಡ್ರಿ ಮರಿಯ, ಸುಮ್ನಿರಲಿ. ಹಬ್ಬಕ್ಕೆ ಹೋಗಂತ ಅವ್ನ್ ಹೋಗ್ಬರ್ಲಿ. ಏ ಮಾವ ಹೋಗ್ಬಾ, ನಾನ್ ಸ್ವಲ್ಪ ಕೆಲ್ಸ ಐತಿ.
ಓ ಬಾರ್ಲೆ ಒಂದ್ ಹೆಜ್ಜೆ ಹೋಗಿ ಬರೋಣ.
ಹೋಗ ಮಾವ ಹೋಗ. ನನಗ್ ಕೊಡಲ್ಲ ಅಂದ್ರ ಕುಡುಕ್ ನನ್ ಮಗಗ್ ಕೊಟ್ಟಿದಿ, ನನಗ್ ಕೊಟ್ಟದ್ರ ಅವನು ಬೇಕಾದ ಏನಾಗಿಲ್ಲ. ಹೀರೋ ಆಗೇನಿ, ಕಾಲೇಜ್ನಾಗ ಬೇಕಾದಂಗ ಲೈನ್ ಹೊಡ್ಕೊಂಡಿದ್ದ ಮಗನ್ ಬಿಟ್ಟು ಅದ ಕುಡುಕ್ ನನ್ ಮಗ್ ಕೊಟ್ಟಿ. ಹೋಗಿ ಹೆಂಗೈತಿ ಹೋಗ್.
ಇರುವಲ್ದಕ್ ಬಾರ್ಲೆ,
ಆಗಲ್ಲ ಹೋಗಿ ಹೋಗ್ ಏನಾಗಲ್ಲ ಈಗ.
ಬ್ಯಾಡ್ಲಿ ಮಾವ, ಸುಮ್ನಿರಲಿ. ಏ ಮಾವ ನೀ ಹೋಗ್ಬೇಪ್ಪ, ನಾವಲ್ಲೇ.
ಆಗಲ್ಲ ಹೋಗೈತಿ ಈಗ.
ಇರುವಲ್ಲಕ್ ಬಾರ್ಲೆ ಒಂದ್ ಹೆಜ್ಜೆ ಹೋಗಿ ಬರೋಣ.
ಏ ನಾ ಬರಲ್ಪ, ಹೋಗ್ಬಾ ನೀ ಸುಮ್ ಹೋಗ್ಬಾ. ಆಕೆ ಯಾವತ್ತ ನೀ ನನ್ ಕೊಡಲ್ಲ ಅಂದ ಅವತ್ತ ಬಿಟ್ಟ ನೀ ನಡ ಸುಮ್ ನಡದ್ ಬಿಡು, ನಡದ್ ಬಿಡು ಮಾವ, ನೀನ ನಡದ್ರು ನಾ ಬರಲ್ಲ.
ನಗು ಅಂದರೆ ನಗುತ್ತೇನೆ, ಅಳು ಅಂದರೆ ಅಳುತ್ತೇನೆ.
ಆಗಲ್ಯಾಗ ಗಿಡ್ಡ ನನ್ನ ಮಗಗ ಇದನ್ನ ಹತ್ತಾಕಾಗ್ಲಿಲ್ಲ. ನಾ ಈಗ ಹೆಂಗ್ ಇಳಿತೇನೆ ನೋಡ್ರಿ.
ಒಳಗೆ ಇರುವ ವಿಚಲ ದೇವಿ ಕುಣಿಯಂದರೆ ಕುಣಿತೇನೆ.
ಅವನವನ ನನ್ನ ಕೆಡುತ್ತತೆ ಇದು ತಗ್ಗ.
ನನಗೆ ಬಾಟ್ಲಿ ವಿಸ್ಕಿ ರಮ್ಮು ಎಲ್ಲ ಅತ್ತ, ನಾನು ಎಲ್ಲ ಸೇವಿಸುವೆನು. ಒಳಗೆ ಒಳಗೆ
ಈಗ ಅವನು ಕರೆಕ್ಟ್ ಆತು ನೋಡ್ರಿ.
ಒಳಗೆ ಪರಮಾತ್ಮ ನಾ ಆಡಿಸಿದಂತೆ ಆಡುವೆ ನಾನು, ಪರಮಾತ್ಮ
ಏ ನಾಯಿ ಹುಟ್ಟಿದ್ದ
ಪರಮಾತ್ಮ ಆಡಿಸಿದಂತೆ ಆಡುವೆ ನಾನು.
ಏ ಛತ್ರಿ, ಏ ಕಂತ್ರಿ, ಬಾರೆ ಹೊರಗ ಬಾ. ನನ್ನ ಹೆಂಗ ಬಕಾರ ಬೈತೀಯ ನೀನು? ಬಾ ಬಾರೇ ಬಾ.
ಏನ್ಲೇ ಏನ್ ಒರ್ಲಾಗತ್ತಿ ನೀನ್ ಆಗ್ಲೇಂದನ ಕುಡ್ಕಂಡ? ಏನ್ ಪುರ್ಸತ್ ಗಿಲ್ದಂಗ ಒರ್ತಿಯಲ್ಲ ಹಂಗ? ಈ ನಮ್ ನಿನ್ನ ಎಲ್ಲಾರ ಒರ್ಲದ?
ನನಗೆ ಲೇ ಅಂತೀಯ, ಮಾಡ್ಕೊಂಡ್ ಗಂಡಗ ಮರ್ಯಾದೆ ಕೊಡಂಗಲ್ಲ ನೀನ.
ನಿನಗ್ ಏನಂತ ಮರ್ಯಾದೆ ಕೊಡ್ಬೇಕ್ ನಾನ? ಮನ್ಯಾಗ ಏನ್ ಇಟ್ಟಿ ನೀನ? ಏನಾರ ಒಂದ್ ಐತೇನ ಇಡಾಕ? ಜ್ವಾಳ ಇಲ್ಲ, ಅಕ್ಕಿ ಇಲ್ಲ, ಏನಿಲ್ಲ, ಎಲ್ಲ ಮಾರ್ಕೊಂಡ್ ಕುಡ್ದು ನಿನಗೆ ಮತ್ ಮರ್ಯಾದೆ ಕೊಡ್ಬೇಕ್ ನಾನ? ಏನ್ ಚೆನ್ನಾಗ್ ನೋಡ್ಕೇಣಿ ಅಂತ ಮರ್ಯಾದೆ ಕೊಡ್ಬೇಕ್ ನಿನಗೆ? ಕುಡ್ಕ ಗಂಡ ನಿನ್ನ ಕುಡ್ಕಲೇ ಅಂತ ನಾ ಕರಿತೀನಿ ನಾನು. ಏನ್ ಮಾಡ್ತೀನಿ ನೀನ?
ಏನಂತಂದು ಮರ್ಯಾದೆ ಕೊಡ್ಲಿ ಅಂದಲ್ಲ, ನಿನಗೆ ತಾಳಿ ಕಟ್ಟಿದ ಗಂಡ ಅಂತ ಮರ್ಯಾದೆ ಕೊಡ. ಅಷ್ಟ ಅಲ್ಲ, ಮಾಡಿಕೊಂಡ ಗಂಡನ ಪತಿ ದೇವ್ರು ಅಂತ ಮರ್ಯಾದೆ ಕೊಡ. ಜಾಸ್ತಿ ಮಾತಾಡಬೇಡ, ಸೈಡ್ ಪ್ಲೀಸ್.
ಏ ಏ ಬಿದ್ದಿ ಗಿದ್ದಿ ಎಲ್ಲಾರ ಹೋಗ್ ಹೋಗ್ ಎಲ್ಲಾರ ಕುಡ್ದು ಬಿದ್ದರ ಬಿದ್ದ ಸಾಯ್ವಲ್ಲ ಇವನ. ಏನ್ ಜೀವ ತಿಂತಾನ ಏನ ಇವನ. ನಿನ್ನೆ ಮರ್ಯಾದೆ ಕೊಡ್ಬೇಕ್ ನಾನು? ಫಸ್ಟ್ ಅಂಡೆವೆಲ್ ಇಟ್ ಬಂದೆ ಹೇಳ.
ಆ ಎಂತ ಹಂಡೆ ಮಾರಿ ಕುಡಿದು ಬಂದಾನೆ.
ಯಾರ್ನ ಕೇಳ್ ಮಾರ್ ಬಂದಿ ನೀನ?
ಆ ಯಾರ್ನ ಯಾಕೆ ಕೇಳಿ ಮಾರಿ ಬರ್ಲಿ ನಾನು? ನನ್ನ ಮನಿ ನನ್ನ ಮಾಲ, ನಾ ಮಾರಿ ಬರವ.
ನನ್ ತವ್ರ ಮನೆಯವ್ರ್ ಕೊಟ್ಟದ್ದದ, ಅದ್ಯಾಕ್ ಮಾರ್ ಬಂದಿ?
ಏನ ನಿನ್ನ ತವ್ರ ಮನೆಯವ್ರು ಕೊಟ್ಟದ್ದ ತಗಾರಪ್ಪ ಅವನವನ ಮೂರ್ ತೂತ್ ಬಿದ್ದದ ದಬ್ರಿ ಕೊಟ್ಟಾರ, ಅದನ್ನಕ್ಕೆ ಎಷ್ಟು ದೌಲತ್ ಹೇಳ್ತಾವ ನೋಡ್ರಪ್ಪ ನೀವ.
ನಿಂದೇನ್ ದೌಲತ್ತ ಕೊಟ್ಟಾರ ನಿಜ ಅವ್ರ ಮೂರ್ ತೂತಿನ ಅಂಡವ. ನೀನ್ ತಗೊಂಡೋಗಿ ಎಲ್ಲಿಟ್ ಬಂದಿ ಅದ? ಫಸ್ಟ್ ತಗೊಂಬಂದ್ ಕೊಡ. ಅದಕ್ಕ ಗತಿ ಇಲ್ಲ, ಆ ಮೂರ್ ತೂತಿನ ದಬ್ರಿನ ಬಿಟ್ಟಿಲ್ ನೀನ, ಅದ ಮಾರ್ಕೆ ಮಂದಿ. ಇನ್ ಚೊಲೋ ಇದ್ದದ್ ಬಿಡ್ತೀನಿ ನೀನ. ಮರ್ಯಾದಿಂದ ಹೇಳ, ನಮ್ಮ ಅಪ್ಪ ಕೊಡ್ಸಿದ್ದ ಮೂರ್ ತೂತಿನ ಅಂಡೆ ಅಂದಲ್ಲ, ಎಲ್ಲಿ ಮಾರ್ ಬಂದಿ ವೈದ್ ನೀನ?
ಏ ನಿಮ್ಮ ಅಪ್ಪ ಮೂರ್ ಕೊಡ್ಸಿದ್ ಮೂರ್ ತೂತಿನ ಹಂಡೆ ಮಾರ್ ಕುಡ್ದು ಬಂದ, ನಮ್ಮ ಅಪ್ಪ ಕೊಡ್ಸಿದ್ ಪಂಜ್ ಬೇಡ ಇದು.
ನಮ್ಮ ಅಪ್ಪ ಕೊಡ್ಸಿದ್ ಮೂರ್ ತೂತಿನ ಅಂಡೆ ಮಾರಿ ಬಂದಿ ನೀನ, ನಿಮ್ಮ ಅಪ್ಪ ಕೊಡ್ಸಿದ್ ಪಂಜಿ ನಾನ್ ಬಿಡಲ್ಲ, ಹಿಡ್ಕೊಂಡನೆ.
ಏ ಬಿಡ ನಂದ ಪಂಜಿ ಬಿಡ.
ನಾನ್ ಯಾಕ್ ಬಿಡ್ಲಿ? ನಂದು ಮೂರ್ ತೂತಿನ ಅಂಡೆ ತಂದ್ ಕೊಡು, ನಾನ್ ಬಿಡ್ತೇನೆ.
ಏನ್ ಮೂರ್ ತೂತಿನ ಹಂಡೆ ವೀಕಿದ? ಏ ಬೇಡ.
ಬೇ ಬಿಡ ತಂಗಿ, ಏನಿದೆ ರೋಡ್ನ ಜಗಳ ಬಾವ? ಏನಿದೆ ರೋಡ್ನ ಜಗಳ? ಮಂದಿ ಇಟ್ಕೊಂಡ್ ನೋಡ್ತಾರಲ್ಲಿ.
ಬಾವ ನೀನಾ ನೋಡ, ನೀನಾ ನೋಡ, ನಾ ಏನು ತಪ್ಪು ಮಾಡಿಲ್ಲ ಬಾವ. ಎಲ್ಲ ನಿಮ್ ತಂಗಿದ ಕಿಡ್ಡಿದ ಕಿಡ್ಡಿ.
ಏನು ತಂಗಿದೆ ರೋಡ್ನ ಜಗಳ ನಿಮ್ದು?
ಏನಣ್ಣ, ಒಂದ ಎರಡ ಮನ್ಯಾಗಿದ್ದ ಸಾಮಾನ ಎಲ್ಲ ಮಾರಿ ಎಲ್ಲ ಕುಡ್ಕೊಂಡ್ ಬರ್ತಾನ ಇವ್ನ್ ದಿಸಾನ.
ನಾ ಏನು ಮಾರಿ ಕುಡ್ದನಿ? ಏನ್ ನೀವು ಕೊಟ್ಟದ್ದೇನು ಕಾರ್ ಮಾರಿ ಕುಡ್ದಾನೋ? ತೂ ತೂ ತೂ, ಕಾರ್ ಬೇಡ ಅವನವನು ಮಕಕ್ಕ. ಏನು ಬೈಕ್ ಕೊಟ್ಟದ್ದು ಮಾರಿ ಕುಡ್ದಾನೆ?
ತಗಾರ್ಬೇ ತಂಗಿ ಅಂತ ಹಿಡ್ಕಾರ್ಬೇ ಇಲ್ಲಿ.
ಬಿಸಿಲಾರ್ದ ಮೂರ್ ತೂತಿಂದ ಹಂಡೆವ್ ಮಾರಿದ ಕೇಳ್ತಾರ.
ಹೌದರ ಮೆಕ್ಕಿದ ಕುಡುಕ ಬಾವ ಅಂತ ಬಾವ, ಕುಡುಕ ಬಾವಪ್ಪ ಇವ. ಏ ಬಾವ, ಬೈಕು ಬೇಡ ಅಂದಿ, ಕಾರು ಬೇಡ ಅಂದಿ, ತಂಗಿ ಕೊಟ್ರ ಸಾಕಂದಿ. ಈಗ ನೋಡಿದ್ರೆ ಎಂತದ ಕಾರು ಬೇಕಂತಿ, ನೀವು ಬೈಕು ಬೇಕನ್ನಕತ್ತಿಯಲ್ಲ.
ಏ ಬಾವ, ನಾವ್ ಆ ಟೈಮ್ನಾಗ ಅಂತಾವ ಹುಡುಗಿ ಕೊಟ್ರ ಸಾಕಾಗಿರ್ತತಿ ಅಂತವಿ. ಅದನ್ನ ನೀವು ತಿಳ್ಕೊಂಡು ಕೊಡಸ್ಬೇಕಿತ್ತು.
ಹ್ಞೂ, ಕೊಡ್ಸ್ಬೇಕಿತ್ತು, ಇವ್ನು ಕೊಡ್ಸ್ಬೇಕಿತ್ತು. ಅದ್ನು ಮಾರ್ಕೊಂಡ್ ಕುಡಿತಿದ್ದ.
ಏ ಬಾವ, ನಿನ ಬೈಕ್ ಬೇಕಾದಲ್ಲ ಕೊಡಸ್ತಾನೆ, ಆದ್ರ ನನ್ ತಂಗಿನ ಚಂದ ನೋಡ್ಕೊಂತಾನೆ ಅಂದ್ರ ಕೊಡಸ್ತಾನೆ ನೋಡ್ಕೊ.
ಅಣ್ಣ, ಅವನ್ಗೇನ್ ಬೈಕ್ ಕೊಡಿಸ್ತಿ? ಕುಡ್ಕೊಂಡ್ ಎಲ್ಲಾರ ಗಟರ್ನಾಗ ಬಿದ್ದ್ ಸತ್ಗಿತ್ ಹೋಗ್ಯಾನ ಆಮೇಲೆ.
ಬಾವ, ಅಕ್ಕಿ ಹೇಳೋದು ಕರೆಕ್ಟ್ ಐತಿ. ಈಗ ಬೈಕ್ ತಗಂದ್ರ ನಿಷೇಧಾಗ ಎಲ್ಲಾದ್ರೂ ಗುದ್ದಿ ಸಾಯ್ಬಹುದು. ಸುಮ್ಮ ಕಾರ್ ಕೊಡಿಸಿಬಿಡು.
ಹಾ ತಂಗಿ, ಇವ ಬುಡಕ ಬಂದಾನ.
ಅಣ್ಣ, ಮೂರು ಬಿಟ್ಟರ ಊರಿ ದೊಡ್ಡರಂತ.
ಆ ಏನಂದೆ? ನಾನು ಮೂರು ಬಿಟ್ಟವ, ನೀ ಮೂರು ಬಿಟ್ಟಾಕಿ, ನಿಮ್ಮ ಅಣ್ಣ ಮೂರು ಬಿಟ್ಟವ, ನಿಮ್ ಕಾಂದನ ಮೂರು ಬಿಟ್ಟ.
ಏ ಬಾವ, ನಾ ಮೂರು ಬಿಟ್ಟು ನಿಂತಿದ್ರ ಇಷ್ಟು ತಾಳ್ಮೆಯಿಂದ ಇರ್ತಿದ್ದಿಲ್ಲ ನಾನ. ಅದನ್ನ ಮೊದ್ಲ ತಿಳಕ. ನಾ ಮೂರು ಬಿಟ್ಟು ನಿಂತಿದ್ರ ಇಷ್ಟೊತ್ತಿಗೆ ನೀ ನನ್ನ ಕೈಯಾಗ ಏನಾಗದ ಹಾಕಿದ್ದಿ.
ಮೂರು ಬಿಡ್ಲಿಲ್ಲ ಅಂದ್ರ ಬಾವ ನೀ ನನ್ ಏನು ಮಾಡ್ಕೊಳಕಾಕತಿ ಅಂದಿ ನಿನ್ ಕೈಯಾಗ? ನನ್ನ ಏನಾರ ಮಾಡೋದಿರ್ಲಿ ಬಾವ, ಮೊದ್ಲ ನನ್ನ ಮನೆಗೆ ನೀ ಅದಕ್ ಬಂದಿ ಅದನ್ನ ಬೊಗಳ.
ನಾ ನಾಯಲ್ಲಲೆ ಬೊಗಳಾಕ. ಪಂಚಮಿ ಹಬ್ಬ ಬಂದೈತಿ, ನಮ್ಮ ತಂಗಿ ಕರ್ಕೊಂಡ್ ಹೋಗಾಕ್ ಬಂದಾನಿ.
ಏನಂದಿ? ನೀ ಹೇಳ ಲೆಕ್ಕಾಚಾರದಾಗ ನಾನೇ ಏನೋ ಬಾವ, ನಾನ ಏನ?
ಏ ಬಿಡಲೇ ಬಿಡಲೇ.
ಏ ಬಿಡ ಅಣ್ಣ, ಅಣ್ಣ ಬಿಡ. ಅವ್ನ್ ಕುಟಾಗ ಏನ, ಅವ್ನ್ ಕುಡ್ಕು ಗಂಡನ್ ಕುಟಾಗ ಏನ್ರೇ, ಬಿಡ ಅಣ್ಣ.
ಅವ್ರ ಜೊತೆಗೇನ ಬಿಡ್ ನೀನ.
ಬಿಡ್ರಿ ಅಕ್ಕಾರ, ಯಾಕೆ ಹೊಡ್ಯಾತ್ರಿ ನಮ್ ದೋಸ್ತನ? ದೋಸ್ತ ಏನಾತಲೇ?
ಲೇ ದೋಸ್ತ, ನಾವ್ ಆಗಲೇ ಹಂಡೆ ಒಯ್ದು ಮಾರಿದ್ವಲ್ಲ, ಅದ್ರ ಸಲುವಾಗಿ ಹೊಡ್ಯಾಕತ್ತಾರ್ಲೆ. ಹಾಕ್ಯಂಡ್ ರುಬ್ಬಲೆ ಅವ್ರನ್ನ.
ಅಯ್ಯಯ್ಯೋ, ನನ್ನ ಸಿಕ್ಸ್ಬಿಟ್ನಲ್ಲ ಮರಿ ಇವನನ್ನ. ಇಲ್ಲಿಂದ ಜಾಗ ಖಾಲಿ ಮಾಡೋದು ಬೆಸ್ಟ್ ಅನ್ಸತಿ.
ಅಣ್ಣ, ಈ ಕುಳ್ಳು ಮಿಂಡ್ರಿಯಿಂದನ ನನ್ನ ಗಂಡ ಹಾಳಾಗಿದ್ದ. ಇವನಿಂದನ ಜೀವನ ಹಾಳ್ ಮಾಡ್ಬಿಟ್ಟ.